ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಬಿಸಿ ಬಿಸಿ ಸಿಹಿ ಸಿಹಿ ಜಾಮೂನ್ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ಮಂಗಳವಾರ ರಾತ್ರಿ, ನಾಳೆ ಬುಧವಾರ ಶಿವರಾತ್ರಿ ಹಬ್ಬಕ್ಕೆ ಇವತ್ತೇ ಮಾಡ್ಕೋತಿರೋದೆಲ್ಲ. ಐಶು ಕಾಲೇಜ್ಗೆ ಹೋಗ್ತಿದ್ದಾಳೆ, ಒಂದು 4 ದಿನ ರಜಾ ಇತ್ತು ಅಂತ ಬಂದಿದ್ಲು. ಸೊ ಅವಳಿಗೋಸ್ಕರ ಪ್ಯಾಕ್ ಮಾಡೋದಕ್ಕೆ ಅಂತ ಹೇಳಿ ಜಾಮೂನ್ ಮಾಡಿದ್ದು. ಅದು ಅಮ್ಮನ ಕಡೆಯಿಂದ ಅಮ್ಮ ಬಂದು ಮಾಡಿದ್ದು. ಹಬ್ಬದ ದಿನನೇ ಯಾಕೆ ಹೋಗ್ತಿದ್ದಾಳೆ ಅಂದರೆ ಅವಳಿಗೆ ಗುರುವಾರ ಮತ್ತು ಶುಕ್ರವಾರ ಎಕ್ಸಾಮ್ ಇದೆ. ಅದೆರಡು ಎಕ್ಸಾಮ್ ಮುಗಿಸ್ಕೊಂಡು ಮತ್ತೆ ಬರ್ತಾಳೆ. ಅವಳು 7:30 ಅಷ್ಟರಲ್ಲಿ ಮನೆ ಬಿಡಬೇಕಿತ್ತು. ಅದರಿಂದ ಅವಳಿಗಾಗಿ ಬಾದಾಮಿ ಪಾಯಸ ಮತ್ತು ಬಾತನ್ನು ಮಾಡಿದ್ದೀನಿ ಹಬ್ಬದ ದಿನ. ಬೆಳಗ್ಗೆ ಬೆಳಗ್ಗೆ ಉಪ್ಪಿಟ್ಟೆ ಮಾಡಿಕೊಡ್ತೀನಿ ಅಂದೆ. ಅಮ್ಮ ನನ್ನ ಬಾಕ್ಸ್ಗೂ ತೊಗೊಂಡು ಹೋಗಬೇಕು, ಅಲ್ಲಿ ಮಧ್ಯೆ ಎಲ್ಲಾದರೂ ತಿನ್ಕೊತೀನಿ, ಬಾತೆ ಮಾಡಿಕೊಟ್ಬಿಡಿ ಅಂತ ಹೇಳಿದ್ಲು. ಅದಕ್ಕೆ ಅವಳಿಗೋಸ್ಕರ ಬಾತ್ ಮಾಡಿಕೊಟ್ಟಿದ್ದಾಯಿತು. ಜಾಮೂನ್ ಕೂಡ ಪ್ಯಾಕ್ ಮಾಡಿದ್ದಾಯಿತು. ಕಲ್ಲಂಗಡಿ ಹಣ್ಣು ಬೇಕು ಅಂತ ಕೇಳಿದ್ರಂತೆ ಅವಳ ಫ್ರೆಂಡ್ಸ್ ಎಲ್ಲ. ಸೊ ಕಲ್ಲಂಗಡಿ ಹಣ್ಣು ಕೂಡ ತಂದು ಕೊಟ್ಟಿದ್ದಾರೆ, ಅದನ್ನು ತೊಗೊಂಡು ಹೋಗ್ತಿದ್ದಾಳೆ. ಅವಳನ್ನ ಕಳಿಸೋವರೆಗೂ ನನಗೇನು ಕೆಲಸ ಮಾಡೋದಕ್ಕಾಗಲಿಲ್ಲ. ಯಾಕೆಂದರೆ ತಿಂಡಿ ಮಾಡಿ ಅವಳನ್ನ ರೆಡಿ ಮಾಡಿ ಕಳಿಸೋದೇ ಅಷ್ಟೊತ್ತಾಗೋಯಿತು. ಅವಳು ಹೋದ್ಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ದೀಪ ಎಲ್ಲ ರೆಡಿ ಮಾಡಿ ದೀಪ ಹಚ್ಚಿದ್ದೀನಿ. ಇವತ್ತು ಹಬ್ಬಕ್ಕೆ ಈ ರೀತಿ ನಾನು ದೇವರಿಗೆ ಅಲಂಕಾರ ಮಾಡಿರೋದು. ರಂಗೋಲಿ ಬಿಟ್ಟಿರೋದು ಯಾರು ಗೊತ್ತಾ? ಶಾರು. ಶಾರು ಇವಾಗ ತುಂಬ ಚೆನ್ನಾಗಿ ರಂಗೋಲಿ ಬಿಡೋದನ್ನು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾಳೆ. ಏನೇ ಇರಲಿ, ಬೆಳಿಗ್ಗೆ ಬೆಳಿಗ್ಗೆ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ದೀಪ ಹಚ್ಚಿಬಿಟ್ರೇ ಮನೆಯಲ್ಲಿ ಹಬ್ಬದ ಕಳೆ ಬಂದ್ಬಿಡತ್ತೆ. ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋದಕ್ಕಾಗಲೇ ಇಲ್ಲ. ಅದಕ್ಕೆ ಶಿವರಾತ್ರಿ ದಿನ ಶಿವನನ್ನು ನೋಡಲೇಬೇಕು ಅನ್ನೋದೊಂದು ಇದೆಯಲ್ವ. ಸೊ ಶಿವನ ನೋಡೋಕ್ಕೆ ಅಂತ ನಾನು ಮತ್ತು ಶಾರು ರಾತ್ರಿ ಹೋಗ್ತಾಯಿದ್ದೀವಿ. ರಾತ್ರಿ ನಮ್ಮ ರೋಡ್ ಪೂರ್ತಿ, ಅಂದರೆ ನಮ್ಮ ಊರಿನ ಬಸ್ ಸ್ಟ್ಯಾಂಡ್ ಹತ್ರ ಇಂದ ಶಿವನ ದೇವಸ್ಥಾನದವರೆಗೂ ಲೈಟ್ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಾವಿನ ತೋರಣ ಎಲ್ಲ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇಡೀ ರಾತ್ರಿ ಇಲ್ಲಿ ಜಾಗರಣೆ ಇರ್ತಾರೆ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಅನಿಸುತ್ತೆ ಹಬ್ಬದ ಟೈಮ್ನಲ್ಲೇ, ನಾನು ಜಾಗರಣೆ ಇಲ್ಲ, ಇರೋದಿಲ್ಲ. ಉಪವಾಸ ಇದ್ದಿದ್ದೆ ಅಕ್ಕ ತೀರೋದಾಗ. ಯಾಕಂತ ಹೇಳಿದ್ರೆ ಕಾರ್ತಿಕ್ ಮಾಸದಲ್ಲಿ ಅಕ್ಕ ತೀರೋಗಿದ್ದು ಅಂತ ನಿಮಗೆಲ್ಲ ಗೊತ್ತಿದೆ. ಸೊ ಕಾರ್ತಿಕ್ ಮಾಸದಲ್ಲಿ ನಾನು ಉಪವಾಸ ಇದ್ದೆ, ಅಕ್ಕ ತೀರೋದಿದ್ದ ದಿನವೇ ಉಪವಾಸ ಇದ್ದೆ. ಸೊ ಉಪವಾಸ ಇದ್ದು ಅಷ್ಟೆಲ್ಲ ಪೂಜೆ ಮಾಡಿದ್ರು ಅಕ್ಕನ ಅವತ್ತೇ ಕಳ್ಕೊಂಡೆ ಅನ್ನೋದೊಂದು ನೋವಾಯಿತು. ಅವಾಗಿಂದ ಉಪವಾಸ ಇರೋದೇ ಬಿಟ್ಬಿಟ್ಟೆ. ಇಲ್ಲಿ ನೋಡಿ, ನಾನು ಅವತ್ತು ಪೈರು ನಾಟಿ ಆಯಿತು ಅಂತ ತೋರಿಸಿದ್ದೆ. ಇವಾಗಲೇ ಅಷ್ಟುದ ಪೈರು ಬಂದಿದೆ. ಬೆಳಕಲ್ಲಿ ತೋರಿಸ್ತೀನಿ ನಾಳೆ ಬೆಳಿಗ್ಗೆ ನಿಮಗೆ.
ಪುಷ್ಟಿಶ್ಚ ಚ ಪುಷ್ಟಿಃ ಪುಷ್ಟಿಶ್ಚ ಮೇ ಮೇ ಚ ಪುಷ್ಟಿಶ್ಚ ಮೇ ಚ ಮೇ.
ನಮ್ಮ ಶಿವ ಎಷ್ಟು ಸುಂದರವಾಗಿ ರೆಡಿಯಾಗಿದ್ದಾರೆ ನೋಡಿ, ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಬೆಳಿಗ್ಗೆಗೆಲ್ಲ ಪರ ಇದೆ, ಊಟ ಕೊಡ್ತಾರೆ ಇಡೀ ಇಡೀ ಊರಿಗೆ. ಇಡೀ ಊರಿಗೆ ಅಂತಲ್ಲ, ಅಕ್ಕಪಕ್ಕದ ಊರಿನವರೆಲ್ಲ ಬರ್ತಾರೆ. ಪ್ರತಿ ಮನೆಗೂ 500 ರೂಪಾಯಿ ವರಿಯನ್ನು ಹಾಕಿದ್ದಾರೆ. ನಾವು ಕೂಡ 500 ರೂಪಾಯಿ ಕೊಟ್ಟಿದ್ದೀವಿ. ಅಮ್ಮನ ಮನೆಯವರೇ ಸಪ್ರೇಟ್ ಕೊಟ್ಟಿದ್ದಾರೆ, ನಮ್ಮ ಮನೆಯವರೇ ಸಪ್ರೇಟ್ ಕೊಟ್ಟಿದ್ದೀವಿ. ಬೆಳಿಗ್ಗೆಯಿಂದ ಪೂಜೆ ಮಾಡಿಸ್ಕೊಂಡು ಹೋದರೂ ಸಹ ಇಷ್ಟೊತ್ತಿನಲ್ಲೂ ತುಂಬ ಜನ ಬರ್ತಾರೆ ಪೂಜೆಗೆ.
ಒಟ್ಟಿಗೆ ಬೆಳಿಗ್ಗೆಗೆ ಹೇಗಿದ್ದರೂ ಊಟಕ್ಕೆ ಹೋಗ್ತೀನಲ್ವ ಬಿಡು, ಬೆಳಿಗ್ಗೆಗೆ ಹೋಗಿ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಏನೋ ಗೊತ್ತಿಲ್ಲ, ಶಿವ ಕರೆಸ್ಕೊಂಡೇ ಬಿಟ್ಟ. ಇಷ್ಟು ಬಂದೆ. ಇದು ಹೂವು ನಾನೇ ಮುಡಿಸಿರೋದು ದೇವರಿಗೆ. ಅದೇನೋ ಒಳಗಡೆ ಗರ್ಭಗುಡಿಯಲ್ಲಿರೋ ದೇವರಿಗೆಲ್ಲ ಅಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಇಲ್ಲಿಗೆ ಮುಡಿಸ್ಬಾರ್ದಾ ಅಥವಾ ಏನೋ ಗೊತ್ತಿಲ್ಲ, ಅಮ್ಮ ನಮಗಿಡದೆ ಹೂ ಇದು, ಅಮ್ಮ ಕುಯ್ದು ಕಟ್ಕೊಟ್ಟಿದ್ರು, ತೊಗೊಂಡೋಗಿ ದೇವ್ರಿಗೆ ಕೊಟ್ಬಿಡು ಅಂತ. ಅಲ್ಲೇ ಅಷ್ಟೊಂದು ಅಲಂಕಾರ ಮಾಡಿದರು ಅಂತ ಹೇಳಿ. ಇದು ಉದ್ಭವ ಆಗಿರೋ ಮೂರ್ತಿಗಳು ಹೊರಗಡೆ ಇರೋದು. ಸೊ ಅದಕ್ಕೇ ಇಟ್ಟೆ ನಾನು ಹೂವನ್ನು. ದೇವ್ರಿಗೆಲ್ಲ ಅವರೇ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ರಲ್ವ, ಸೊ ಈ ದೇವ್ರಿಗೆ ಇಡೋಣ ಅಂತ ನಾನೇ ಅಲ್ಲೇ ಇಟ್ಟೆ. ಇದು ಚಾಮುಂಡೇಶ್ವರಿ ದೇವಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ. ನಾನು ತುಂಬ ಹಿಂದೆ ಇದ್ದೆ, ಅದಕ್ಕೆ ಅಲ್ಲಿ ಪೂಜೆ ಮಾಡುವಾಗ ನಾನು ವಿಡಿಯೋ ಬೇರೆಯವ್ರ ಕೈಲಿ ಕೊಟ್ಟೆ. ಸ್ವಲ್ಪ ಸ್ವಲ್ಪ ಶೇಕ್ ಆಗಿದೆ. ಆಮೇಲೆ ನಾನು ಎಲ್ಲ ಹೊರಗಡೆ ಹೋದ್ಮೇಲೆ ದೇವರ ಅಲಂಕಾರ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ಮುಂದೆ ಬಂದು ವಿಡಿಯೋ ಮಾಡಿಕೊಂಡೆ. ತುಂಬಾ ರಶ್ ಇತ್ತು ರಾತ್ರಿ ಕೂಡ ದೇವಸ್ಥಾನ.
ಶಾರ, ಈ ಕಡೆ ತಿರುಗು ಶಾರವ.
ಶಿವಪಾರ್ವತಿಯ ಮೂರ್ತಿ ಮಧ್ಯಭಾಗದಲ್ಲಿದ್ದರೆ ಬಲಭಾಗದಲ್ಲಿ ಗಣಪತಿ ಮೂರ್ತಿ ಇದೆ. ನಿಮಗೆ ತುಂಬ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ಬೆಣ್ಣೆ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ನಮ್ಮ ಗಣಪತಿ. ಎಡಭಾಗದಲ್ಲಿ ಚಾಮುಂಡೇಶ್ವರಿ ಇರೋದು. ಇದು ದೇವಸ್ಥಾನದ ಮುಂಭಾಗ ತುಂಬ ಚೆನ್ನಾಗಿ ಲೈಟಲ್ಲೆಲ್ಲ ಅಲಂಕಾರ ಮಾಡಿದ್ದಾರೆ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಮ್ಮನ ಮನೆಗೆ ಬಂದಿದ್ದೀವಿ. ರೀತು ತುಂಬ ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾಳೆ. ಅದು ರಂಗೋಲಿ ಬಿಟ್ಟಿರೋದು ಅಂದರೆ ಶಿವನ ರಂಗೋಲಿ ಬಿಟ್ಟಿದ್ದಾಳೆ. ರೀತು ಕೂಡ ತುಂಬ ಚೆನ್ನಾಗಿ ರಂಗೋಲಿ ಬಿಡ್ತಾಳೆ. ಬೆಳಗ್ಗೆ ಬಿಟ್ಟಾಗ ಇದು ಫೋಟೋ ತಗೊಂಡಿದ್ಲಂತೆ. ಇವಾಗೆಲ್ಲ ಫುಲ್ಲು ಸ್ವಲ್ಪ ಹೊರಟೋಗಿದೆ, ದೀಪ ಎಲ್ಲ ಹೊರಟೋಗಿದೆ, ದೀಪದ ಮೇಲಿರೋ ರಂಗೋಲಿ ಎಲ್ಲ ಹೊರಟೋಗಿದೆ.
ಹಾ ಕಣಪ್ಪ.
ಯಾವಾಗ ಹಾಕೋದು?
ನಾಳೆ.
ಅಯ್ಯಯ್ಯೋ, ನಾಳೆನೇ ಹಾಕ್ಬಿಡ್ತೀರಾ?
ಯಾಕೆ ರೀತು?
ಅಂದರೆ ಅವಳಿಗೆ ನಾಳೆನೂ ಅವಳು ಮೀಟ್ ಆಗಲ್ಲ.
ಹಾಂ.
ಇನ್ನು ನಾಳಿದ್ದೇ ಕೊಡೋದು ಅದಕ್ಕೆ.
ಇದು ಈಗ ಯಾಕೆ ಫ್ಲ್ಯಾಶ್ ಐತೈತಲ್ಲ?
ಟ್ಯಾಪ್ ಮಾಡಿ ಅದ್ರ ಮೇಲೆ.
ಇದು ಫ್ಲ್ಯಾಶ್ ಲೈಟ್ ಆಫ್.
ರೀತು ಫ್ರೆಂಡ್ ಪ್ರಿಯಾಂಕನ್ ಬರ್ತಡೇ ಇತ್ತು. ಕರಿಘಟ್ಟ ಜಾತ್ರೆ ದಿನ ರೀತು ಜೊತೆ ಬಂದ್ಲಲ್ವ ಅವಳದು. ಅವಳಿಗೆ ಹ್ಯಾಂಡ್ ಮೇಡ್ ಥಿಂಗ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತಂತೆ, ಅದಕ್ಕೆ ರೀತು ಕೈಯಾರೆ ಮಾಡಿದ್ದಾಳೆ.
Sending.
Sending you bouquets of ಅದು bouquets of love.
Ritu ಮಾಡಿರೋದು ಫ್ರೆಂಡ್ಗೋಸ್ಕರ.
ರೀತು ಐಶು ಇಬ್ಬರು ಈ ಥರ ಕ್ರಿಯೇಟಿವ್ ಆಗಿ ಏನಾದರೂ ಮಾಡ್ತಿರ್ತಾರೆ. ಆದರೆ ಶಾರು ಸ್ವಲ್ಪ ಸೋಮಾರಿ, ಅಂದರೆ ಈ ರೀತಿ ವಿಚಾರಗಳಲ್ಲಿ ಸ್ವಲ್ಪ ಸೋಮಾರಿ. ಆದರೆ ನನಗೆ ಮನೇಲಿ ಕೆಲ್ಸಕ್ಕೆ ಹೆಲ್ಪ್ ಮಾಡೋದು ಅವಳೇ.
9:15.
ಅಮ್ಮನ ಮನೆಗೆ ಬಂದಮೇಲೆ ನಮ್ಮ ಪುಟ್ಟರಾಜು ಅವ್ರನ್ನ ತೋರಿಸ್ತಿರೋಕ್ಕಾಗುತ್ತಾ? ನಮ್ಮ ಅಪ್ಪನ ನೋಡಿ. ದೊಡ್ಡಮ್ಮನ ಮನೇಲಿ ವಡೆ ಮಾಡಿದ್ರಂತೆ, ಬಿಸಿ ಬಿಸಿ ವಡೆ ತಂದು ಕೊಟ್ಟರು.
ಏಯ್.
ಅದು ಇದು ಮಾಡಿಕೊಂಡು ಶಿವರಾತ್ರಿ ದಿನ ನಾನು ಉಪ್ಪಿಟ್ಟು ಕೇಸರಿ ಬಾತ್ ಮಾಡಲೇ ಇಲ್ಲ. ಇವತ್ತು ಹಬ್ಬದ ಮಾರನೇ, ಅಂದರೆ ಗುರುವಾರ. ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ವಿ. ಪರ ಮಾಡ್ತಾರೆ ಅಂತ ಹೇಳ್ದೆ ಅಲ್ವಾ? ನೋಡಿ, ರಾತ್ರಿ ಸರಿ ಕಾಣಿಸ್ಲಿಲ್ಲ, ಪೈರಾಗಲೇ ಎಷ್ಟು ಉದ್ದ ಬಂದಿದೆ ಅಂತ. ನಮ್ಮ ಶಿವ ರಾತ್ರಿ ಲೈಟಲ್ಲೇ ಒಂಥರ ಕಾಣಿಸ್ತಿದ್ರು, ಇವಾಗಲೇ ಒಂಥರ ಕಾಣಿಸ್ತಿದ್ದಾರೆ. ನಮಸ್ಕಾರ ಮಾಡ್ಕೊಳ್ಳಿ, ನಿಮಗೆಲ್ಲ ಒಳ್ಳೇದು ಮಾಡೇ ಮಾಡ್ತಾರೆ ನಮ್ಮ ಶಿವ. 12 ಅಡಿ ಎತ್ತರ ಇದೆಯಂತೆ ಇದು. ಇವತ್ತು ಸ್ವಲ್ಪ ಕನಕಾಂಬ್ರ ಹೂ ಸಿಕ್ತು, ಅದನ್ನು ಕುಯ್ದು ಹೋಗುವಷ್ಟರಲ್ಲಿ ಟೈಮ್ ಆಯಿತು. ಇಷ್ಟು ವರ್ಷ 11 ಗಂಟೆ ಅಷ್ಟರಲ್ಲಿ ಹೊರಟೋಗ್ತಿದ್ವಿ ದೇವಸ್ಥಾನದ ಹತ್ರ, ಆದರೆ ಇವತ್ತು ಒಂದು ಗಂಟೆ ಆಯ್ತು ಅನಿಸುತ್ತೆ. ಹಬ್ಬಗಳಲ್ಲಿ ದೇವರನ್ನು ನೋಡೋದೇ ಒಂಥರ ಖುಷಿ, ಯಾಕಂದರೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ರಾತ್ರಿಯೇ ಪೂಜೆ ಮಾಡಿಸಿದ್ರಿಂದ ಇವಾಗೇನು ಪೂಜೆ ಮಾಡಿಸ್ತಿಲ್ಲ, ಮಂಗಳಾರತಿ ತೊಗೊಂಡು ಹೋದ್ವಿ ಅಷ್ಟೇ. ರಾತ್ರಿ ನಾನು ಹೂ ಮುಡಿಸಿದ್ದೆ ಅಲ್ವಾ, ಕಾಕಡ ಹೂವು ಆಗಲೇ ಯಾರೋ ತೆಗೆದು ಸೇವಂತಿಗೆ ಹೂವನ್ನ ಮುಡಿಸಿದ್ದಾರೆ. ಇವಾಗ ನಿಮಗೆ ಶಿವಲಿಂಗ ಮತ್ತು ಬಸವಪ್ಪ ಎಲ್ಲ ಕ್ಲಿಯರಾಗಿ ಕಾಣಿಸುತ್ತೆ ಅಂತ ಮತ್ತೊಂದು ಸಲ ತೋರಿಸಿದೆ. ಇವತ್ತಿಲ್ಲಿ ಪೂಜೆ ಮುಗಿಸ್ಕೊಂಡು ರೀತುಗೆ ಹೇಗಿದ್ರು ರಜಾ ಇರಲಿಲ್ಲ, ಅವಳು ರಜಾ ಹಾಕ್ಕೊಂಡಿದ್ಲು. ಮಗಳೇ ಶಾರು ಫ್ರೆಂಡ್ ಮನೆಗೆ ಹೋಗಿದ್ದು ಬರೋಣ, ಅವ್ರ ಗೃಹ ಪ್ರವೇಶಕ್ಕೆ ಹೋಗಿಲ್ಲ ಅಲ್ವಾ, ಇವತ್ತು ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿದೆ. ಅವಳು ಕೂಡ ಸರಿಯಮ್ಮ ಹೋಗಿದ್ದು ಬರೋಣ ಅಂತ ಹೇಳಿದ್ಲು. ಶಾರುಗ್ ರಜಾ ಇಲ್ಲ ಇವತ್ತು, ಸ್ಕೂಲಿಗೆ ಹೋಗಿದ್ದಾಳೆ. ನಮ್ಮ ಕಡೆ ಎಲ್ಲ ದೇವಸ್ಥಾನದಲ್ಲೂ ಇವತ್ತು ರಾಗಿ ಮುದ್ದೆ ಮತ್ತು ಅವರೆಕಾಳು ಗೊಜ್ಜನ್ನು ಮಾಡ್ತಾರೆ. ಅವರೆಕಾಳು ಗೊಜ್ಜು ಸೂಪರಾಗಿತ್ತು, ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ, ನಮ್ಮ ದೇವಸ್ಥಾನ ಪ್ರಕೃತಿ ಮಡಿಲಲ್ಲಿದೆ. ಹಿಂದೆ ಬೆಟ್ಟ ಗುಡ್ಡ ಎಲ್ಲ ಕಾಣಿಸ್ತಿದೆ, ದೂರದಲ್ಲಿ ಹೊಳೆ ಕೂಡ ಇದೆ. ಪಾಯಸ ಮತ್ತು ಬೂಂದಿ ವಿಶೇಷ. ಹಬ್ಬದ ದಿನ ನನ್ನ ಶಿವನ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ದೆ ಇರೋದಕ್ಕಾಗತ್ತಾ? ಅದಕ್ಕೆ ಒಂದು ಫೋಟೋ ತಗೊಂಡೆ. ನಾನು ನಿಮ್ಗೆ ಹೇಳಿದೆ, ರೀತುಗೆ ಹೇಳಿದೆ ಹೋಗೋಣ ಅಂತ, ಹೋಗೋಣ ಕಣಮ್ಮ ಅಂತ ಹೇಳಿದ್ಲು ಅಂತ. ಆದರೆ ನಮ್ಮಮ್ಮಂಗೆ ಒಂಥರ ದೇವರು ಅಂದರೆ ಅಷ್ಟೊಂದು ಇಷ್ಟ. ನಮ್ಮಮ್ಮ ಇಲ್ಲಿ ಮುಗಿಸ್ಕೊಂಡು ತಾಯಿ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದರು. ಅಂದರೆ ನಾವು ಕಾಶಿಗೆ ಹೋಗ್ತಿದ್ದೀವಿ ಅಂದ್ಕೋಬೇಡಿ, ಇಲ್ಲೇ ವಿಶ್ವನಾಥ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಿದ್ದೀವಿ. ಇಲ್ಲಿ ನೋಡಿ, ಒಂದು ಬಸ್ ಪೂರ್ತಿ ಖಾಲಿ ಆಯಿತು ನಮ್ಮೂರಿನಲ್ಲೇ. ಬನ್ನೂರಿಂದ ಬಂದಿರೋದಂತೆ ಇವರೆಲ್ಲ. ನಮ್ಮೂರ ದೇವಸ್ಥಾನದಲ್ಲಿ ಆ ಪರ ಇದೆ ಅಲ್ವ, ಅದಕ್ಕೆ ಊಟಕ್ಕೆ ಬಂದಿದ್ದಾರೆ. ನಾವಿವಾಗ ಬಾಬ್ರಾಯನ ಕೊಪ್ಪಳಿಗೆ ಬಂದಿದ್ದೀವಿ. ಇಲ್ಲಿ ಭಾರತಿ ಚಿತ್ರಮಂದಿರ ಇದೆ. ಇಲ್ಲಿ ನಮ್ಮ ಪ್ರೀತಿಯ ರಾಮು ಫಿಲ್ಮ್ ಹಾಕಿದ್ದಾರೆ ಇವಾಗ. BMJ ಬಡಾವಣೆ ಅಂತ ಹೊಸ ಬಡಾವಣೆ ಆಗಿದೆ, ಅಲ್ಲಿ ಮನೆ ಮಾಡಿರೋದು ನಮ್ಮ ಶಾರು ಫ್ರೆಂಡ್ ಫ್ಯಾಮಿಲಿ.
ತುಂಬಾ ಚೆನ್ನಾಗಿ ಮನೆ ಮಾಡಿದ್ದಾರೆ, ನನಗಂತೂ ತುಂಬ ಇಷ್ಟ ಆಯಿತು. ಶಾರು ಬಂದು ಅಮ್ಮ ಅಡುಗೆ ಮನೆ ಹತ್ರ ಲೈಟ್ ಚೆನ್ನಾಗಿ ಮಾಡಿದ್ದಾರೆ, ದೇವ್ರ ಮನೆ ಹತ್ರ POP ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳುವಾಗ ನನಗೂ ಕೂಡ ನೋಡಬೇಕಂತ ಅನ್ನಿಸ್ತಿತ್ತು. ಮನೆ ಹತ್ರ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಅವ್ರಿಗೂ ಕೂಡ ಇಬ್ಬರು ಹೆಣ್ಮಕ್ಳು, ಇಬ್ಬರು ತುಂಬ ಮುದ್ದಾಗಿದ್ದಾರೆ. ನಾನು ಗೃಹ ಪ್ರವೇಶದ ದಿನ ಹೋಗೋದಕ್ಕಾಗಲಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಫೋಟೋಸ್ ಇಲ್ಲೇ ಹಾಕಿದ್ದೀನಿ. ಮನೆ ವೀಡಿಯೋವನ್ನು ಸಪ್ರೇಟಾಗಿ ಹಾಕಿದ್ದೀನಿ, ಯಾಕಂದರೆ ಹೋಮ್ ಟೂರ್
ಶಾರು ಹಳೆ ಸ್ಕೂಲ್ ಇತ್ತಲ್ವಾ, ಆ ಫ್ರೆಂಡ್ಸ್ ಇವರೆಲ್ಲ
ಓಲ್ಡ್ ಫ್ರೆಂಡ್ಸು. ಅವ್ರ ಜೊತೆಲಿ ಒಂದಷ್ಟು ಫೋಟೋಸ್ ತಗೊಂಡಿದ್ದಾಳೆ. ರಾತ್ರಿ ಹೋಗಿದ್ಲು ಅಂದೆ ಅಲ್ವಾ, ಆವಾಗ ನೈಟ್ ಹೋಗಿ ನೈಟೇ ವಾಪಸ್ ಕರ್ಕೊಂಡು ಬಂದುಬಿಟ್ರು.
ಜೇರಬೇಕು ಒಂದೇ ಸಮವಾಗಿ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಾಶಿ ವಿಶ್ವನಾಥ ದೇವಸ್ಥಾನ ಮತ್ತು ಇವ್ರ ಮನೆ ಹೋಮ್ ಟೂರ್ ಸಪ್ರೇಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ. ಧನ್ಯವಾದಗಳು.